ಎಲ್ರಿಗೂ ನಮಸ್ಕಾರ. ಸ್ಯಾಟಿಸ್ಫ್ಯಾಕ್ಷನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ, welcome. ಇವತ್ತಿನ topic how to stop time or how to gain time. ಅಲ್ಲ, ಕಾಲಾಯ ತಸ್ಮೈ ನಮಃ ಅಂತ ಎಲ್ಲವೂ ನಮಗಿಂತ ಮೀರೇ ಇರೋವಾಗ ಕಾಲವನ್ನು ಗೇನ್ ಮಾಡೋದು, ಸ್ಟಾಪ್ ಮಾಡೋದು ಅಂದರೆ ಹೇಗೆ? ಕಾಲವನ್ನು ತಡೆಯೋರು ಯಾರೂ ಇಲ್ಲ ಅಂತ ಕವಿಗಳೇ ಹಾಡಿಲ್ವೇ? ಹೌದು, ಅದೇನೋ ಸರಿ. ಆದರೆ ಇವತ್ತು ನಾನು ಮಾತಾಡ್ತಾ ಇರೋ ವಿಷಯ ವಿತಿನ್ the given constraints ನಾವು we can buy some time, we can create some time ಅಂತ. ಅದಕ್ಕೆ ಒಂದು ಪುಟ್ಟ ಎಕ್ಸ್ಪೆರಿಮೆಂಟ್ ಮಾಡಬೇಕಷ್ಟೇ, ಇನ್ನೇನೂ ಇಲ್ಲ. ಈ ಎಕ್ಸ್ಪೆರಿಮೆಂಟ್ ಏನು ಅಂತ ಎಕ್ಸ್ಪೆನ್ಸಿವ್ ಅಲ್ಲ, ಎಲ್ಲರೂ ಮಾಡ್ಬೋದು. ಜಸ್ಟು ಹೀಗೊಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅನ್ನೋ ಒಂದು ಮೈಂಡ್ ಸೆಟ್ ಇರಬೇಕಷ್ಟೇ. ನಾನೇನು ಮಾಡಿದೆ, ಈ ಸ್ಪ್ರಿಂಗ್ ಬ್ರೇಕ್ ಅಂತ ಬರುತ್ತಲ್ಲ, ಆ ಟೈಮಲ್ಲಿ ಯೂಶ್ವಲಿ ಮಕ್ಕಳಿಗೆ 2 ವಾರಗಳ ಕಾಲ ರಜೆ ಇರುತ್ತೆ. ಕೆಲವೊಮ್ಮೆ ನಾವು ಈ ಸ್ಪ್ರಿಂಗ್ ಬ್ರೇಕ್ನಲ್ಲಿ ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡಿಕೊಂಡು ಹೋಗೋದು ಸಹಜ. ಅದು ಅಲ್ಲದೆ ಈ ಸ್ಪ್ರಿಂಗ್ ಬ್ರೇಕ್ ಯಾವಾಗ ಬರುತ್ತೆ ಅಂದರೆ ಈ ಮಾರ್ಚ್ 2 ಅಥವಾ 3ನೇ ವಾರದಲ್ಲಿ ಬರುತ್ತೆ. ಅದೇ ತಾನೇ ನಾವೆಲ್ಲರೂ ಕೆಟ್ಟ ಚಳಿಯಿಂದ ಒಂದಿಷ್ಟು ಕಂಗೆಟ್ಟಿ ಹೋದಾಗ ಆ ಪ್ಲ್ಯಾನು ಈ ಪ್ಲ್ಯಾನು ಅಂತ ಹಾಕ್ಕೊಂಡು ಅಲ್ಲಿ ಇಲ್ಲಿ ಓಡಾಡಿ ಸುಸ್ತು ಮಾಡ್ಕೊಳ್ಳೋದಕ್ಕಿಂತ ನಮಗೆ ಬೇಕಾದ ಬೆಸ್ಟ್ ವೆಕೇಷನ್ ಏನು ಅಂದರೆ ಒಂದು ವಾರ, ಅಂದರೆ ಒಟ್ಟು 9 ದಿನಗಳು. ಇದರಲ್ಲಿ 4 ವೀಕೆಂಡ್ ದಿನಗಳು ಮತ್ತು 5 ವೀಕ್ ದಿನಗಳು, ಇವೆಲ್ಲವೂ ಸೇರಿ ನಿಮಗೆ ಒಂದು ಪರ್ಸ್ನಲ್ ಪ್ಯಾಕೇಜ್ ಆಗಲಿ ಅಂತ ನಾನು ಯೋಚನೆ ಮಾಡ್ತಾಯಿದ್ದೀನಿ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನೀವೇನು ಮಾಡಬೇಕು, ನಿಮಗೆ ಬೆಳಗ್ಗೆ ನಿದ್ರೆಯಿಂದ ಅಲಾರಾಮ್ ಇಟ್ಕೊಂಡು ಏಳೋ ಅಭ್ಯಾಸ ಇದ್ದರೆ ಆ ಸೌಂಡ್ಗಳನ್ನೆಲ್ಲ ಬಂದ್ ಮಾಡಬೇಕು. ಅಲಾರಾಮ್ ಕ್ಲಾಕ್ ಆಗಲಿ, ನಿಮ್ಮ ಫೋನ್ ಆಗಲಿ, ಮತ್ತೊಂದಾಗಲಿ ಎಲ್ಲವನ್ನು ನಿಷ್ಕ್ರಿಯಗೊಳಿಸಬೇಕು. ನೀವು ನಿದ್ದೆ ಬಂದಾಗ ಮಲ್ಕೊಳ್ಳಿ, ನಿದ್ರೆಯಿಂದ ಸಂಪೂರ್ಣ ಎಚ್ಚರ ಆದಾಗಲೇ ಎದ್ದೇಳಿ. ಹಾಗೆ ಮತ್ತೆ ನಿಧಾನವಾದ ಬದಲಾವಣೆಗಳನ್ನು ಮಾಡ್ಕೊಳ್ಬೇಕು. ಈಗ ಇಷ್ಟು ದಿವಸ ಏನು ಮಾಡ್ತಿರ್ತೀವಿ, ಆಫೀಸಿಗೆ ಹೋಗೋ ಹೊತ್ತಿಗೆ ಸುಮ್ಮನೆ ಗಡಬಡ ಅಂತ ಎದ್ದು ಒಂದಿಷ್ಟು ಸ್ನಾನ ಸಂಧ್ಯಾ ವಂದನೆ ಆ ಕರ್ಮ ಈ ಕರ್ಮ ಅಂತ ಮುಗಿಸಿ ತಿಂಡಿ ತಿಂದಂಗೆ ಮಾಡಿ ಓಡ್ತಾ ಇರ್ತೀವಿ ಬೆಳಗ್ಗೆ. ಅದ್ರ ಬದಲಿಗೆ take a little bit more time. ನಿಮಗೆ ಹೊರಗಡೆ ವಾಕ್ ಮಾಡಬೇಕು ಅಂದರೆ, ಜಾಗ್ ಮಾಡಬೇಕು ಅಂದರೆ, ಅಥವಾ do nothing ಅಂದರೆ this is the best time.
ಈಗ ನೀವು ಕಾಫಿ ಕುಡಿಯೋರಾದರೆ ಯೂಶ್ವಲಿ ಏನು ಮಾಡ್ತೀರಾ, ಅಲ್ಲಿ ಯಾವುದೋ ಒಂದು ಬಿಗ್ ಸ್ಟೋರಿಂದ ತಂದಿರೋ ಒಂದು ಬಾಕ್ಸ್ ಇರುತ್ತೆ, ಅದರಲ್ಲಿರೋ ಕಾಫಿ ಪುಡಿನ ಒಂದೆರಡು ಚಮಚ ಫಿಲ್ಟರ್ಗೆ ಹಾಕ್ಕೊಂಡು ಅದರಲ್ಲಿ ನೀವು ನೀರು ಪರ್ಕ್ಯುಲೇಟ್ ಮಾಡಿಕೊಂಡು ಅದನ್ನು ಡಿಕಾಕ್ಷನ್ ತೊಗೊಂಡು ಅದ್ರ ಮೇಲೆ ಹಾಲು ಹಾಕ್ಕೊಂಡು ಹೋಗ್ತೀರಲ್ವ ಯೂಶ್ವಲಿ. ಅದ್ರ ಬದಲಿ ಈಗೇನು ಮಾಡಿ ಅಂತಂದರೆ, go back in the pantry, ಅಲ್ಲಿ ನೀವು ಯಾವತ್ತೋ ಒಂದು ದಿವಸ ತಂದಿಟ್ಟ ಸ್ಪೆಷಲ್ ಕಾಫಿ ಪುಡಿ ಎಲ್ಲ ಇರುತ್ತೆ, ಅದನ್ನೆಲ್ಲ ಹೊರಗಡೆ ತೆಗೀರಿ. ಅದನ್ನು ತಗೊಂಡು ನಿಧಾನಕ್ಕೆ ಅದ್ರ ಬಗ್ಗೆ ಎಕ್ಸ್ಪೆರಿಮೆಂಟ್ ಮಾಡಿ. ಈ ಕಾಫಿ ರುಚಿ ಹೇಗೆ, ಅದರಲ್ಲಿ 2-3 ವೆರೈಟಿ ಇದ್ದರೆ ಒಂದರಿಂದ ಮತ್ತೊಂದಕ್ಕೆ ಹೇಗೆ ರುಚಿಯಲ್ಲಿ ಬದಲಾವಣೆ ಆಗುತ್ತೆ ಅಂತ ನೋಡ್ಕೊಳ್ಳಿ. ಬರೀ ಕಾಫಿ ವಿಷಯ ಅಷ್ಟೇ ಅಲ್ಲ, ಮಾಡಬೇಕಾದ್ದು ಬೇಕಾದಷ್ಟಿದೆ. ಇದಕ್ಕೆ ಒಂದು ಹೊಸ ವರ್ಡ್ ಇದೆ. ನಾವು ಏನೂ ಮಾಡದೆ ಎಲ್ಲೂ ಹೋಗದೆ ಮನೆಯಲ್ಲೇ ಒಂದು ವೆಕೇಷನ್ ತಗೊಳ್ಳೋದಕ್ಕೆ staycation ಅಂತ ಕರೀತಾರೆ. ಇದು 90s 40ಸ್ನಲ್ಲೇ ಈ ವರ್ಡ್ ಬಂದಿರ್ಬೋದು. ಆದರೆ ಈ 2000ನಲ್ಲಿ ಎಸ್ಪೆಷಲಿ ರಿಸೆಷನ್ ಇದ್ದಾಗ ಸ್ವಲ್ಪ ಪ್ರಚಲಿತವಾಗಿತ್ತು. ಆಮೇಲೆ ಈ ಕೋವಿಡ್ ನಂತರ ಜನರು ಮನೆಯಲ್ಲೇ ಇದ್ದು ಒಂದು ವೆಕೇಷನ್ ತಗೊಳ್ಳೋ ಒಂದು ಹೊಸ ವಿಧಾನ ಅಂತ ಏನು ಕಂಡುಹಿಡ್ಕೊಂಡ್ರು, ಆವಾಗ staycation ಅಂತ ಶುರುವಾಯಿತು. ಸೊ ಸ್ಟೇ ಮತ್ತು ವೆಕೇಷನ್ ಈ ಎರಡು ಪದಗಳಿಂದ ಹುಟ್ಟಿರೋ ಪದ staycation. ನನ್ನ ಪ್ರಕಾರ the best vacation anybody can afford is staycation. ಖರ್ಚು ಕಡಿಮೆ, ನಿಮಗೆ ಏನು ಬೇಕಾದ್ದು ಆ ಪದಾರ್ಥಗಳನ್ನು ತಿನ್ಬೋದು, ಮಾಡ್ಕೋಬೋದು. ನಿಮಗೆ ಯಾವ ನ್ಯೂಸ್ ಪೇಪರ್ ಓದಬೇಕು ಅನ್ಸಿದ್ರೆ ಓದ್ಬೋದು, ಸಿನಿಮಾ ನೋಡಬೇಕು ಅನ್ಸಿದ್ರೆ ನೋಡ್ಬೋದು, ಅಥವಾ ನೀವು ಬರೀ ಜನಗಳನ್ನು ಮಾತಾಡ್ಸ್ಕೊಂಡು ಬರ್ತೀವಿ ಅಂದರೆ ಅದನ್ನು ಮಾಡ್ಬೋದು. ಇದೆಲ್ಲ ಏನು ಬೇಡ, ಸುಮ್ಮನೆ ಅಂದ್ಕೊಂಡು take a stride in the woods ಅಂದರೆ ಅದನ್ನು ಮಾಡ್ಬೋದು. It's just a beautiful time that you are going to dedicate for yourself. ಇಂಥ ಒಂದು ಸಮಯ ನಿಮಗೆ ಯಾವಾಗಲೂ ಬರಲ್ಲ, ಎಲ್ರಿಗೂ ಬರಲ್ಲ. ಸೊ ಇದಕ್ಕೋಸ್ಕರನೇ ನಾನು ಈ staycation ಅನ್ನೋದು ಅವಾಗವಾಗ ಬರ್ತಾ ಇರಲಿ ಅಂತ ಆಸೆ ಪಡ್ತೀನಿ, ಹಾರೈಸ್ತೀನಿ. ಈಗ ಕೆಲವು ಪರ್ಸನಾಲಿಟಿಗಳಿರುತ್ತೆ. ಒಂದು ಟೈಪ್ ಎ ಪರ್ಸ್ನಾಲಿಟಿ, ಮತ್ತೊಂದು ಟೈಪ್ ಬಿ ಪರ್ಸ್ನಾಲಿಟಿ. ಈ ಟೈಪ್ ಎ ಪರ್ಸ್ನಾಲಿಟಿನವರು they are always on the run. Basically ಒಂಥರ ಈ time sensitive, they have a sense of urgency, ಒಂಥರ ಹೈ ಸ್ಟ್ರೆಸ್ ಲೆವೆಲ್ನಲ್ಲಿ ಯಾವಾಗಲೂ they will be doing multi tasking things in their mind. ಒಂಥರ ಕಂಪ್ಯಾಟಿಟಿವ್ ಆಗಿ ಅಲ್ಲಿ ಇಲ್ಲಿ ಓಡಾಡ್ತಿರ್ತಾರೆ. ಆನ್ the other hand, ಈ ಟೈಪ್ ಬಿ ಪರ್ಸ್ನಾಲಿಟಿನವ್ರು ಏನಿರ್ತಾರೆ, they are tending to be more relaxed, ಆಮೇಲೆ easy going, they are not worried too much about the time. ಅವರಿಗೂ ಕೂಡ ಅವ್ರ ಒತ್ತಡ ಇರುತ್ತೆ, ಅವ್ರಿಗೂ ಕೂಡ ಅವ್ರವ್ರ ಕಷ್ಟಗಳಿರ್ತವೆ. ಬಟ್ ಆನ್ the other hand, ಅವರು ಇಬ್ಬರು ಟೈಪ್ ಎ ಮತ್ತು ಟೈಪ್ ಬಿ ಪರ್ಸನಾಲಿಟಿನವರು ಲೈಫನ್ನು ಅಪ್ರೋಚ್ ಮಾಡೋ ರೀತಿ ವಿಧಾನ ಬೇರೆ ಬೇರೆ.
ನಮ್ಮ MBA ಕ್ಲಾಸ್ನಲ್ಲಿ ಹಲವಾರು ವರ್ಷಗಳ ಹಿಂದೆ ಪ್ರೊಫೆಸರ್ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದರು. ಅಲ್ಲಿ ನಾವೊಂದು 25 ಜನ ಇದ್ವಿ ಅನಿಸುತ್ತೆ ಕ್ಲಾಸಲ್ಲಿ. ಈ ಟೈಪ್ ಎ ಮತ್ತು ಟೈಪ್ ಬಿ ಪರ್ಸನಾಲಿಟಿ ಟ್ರೇಟ್ಸನ್ನು ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿ, ನಿಮ್ಮಲ್ಲಿ ಯಾರ್ಯಾರು ಟೈಪ್ ಬಿ ಎ ಪರ್ಸನಾಲಿಟಿ ಕೈ ಎತ್ತಿ ಅಂತ ಅಂದಾಗ ಸುಮಾರು ಮುಕ್ಕಾಲು ಕ್ಲಾಸ್ ಎಲ್ಲರೂ ಕೈ ಎತ್ತಿದ್ರು. These are competitive, ambitious, driven, multitasking, impatient type people. On the other hand, ಕೆಲವರು ಕೈ ಎತ್ತಿರಲಿಲ್ಲ. ಸೊ ಪ್ರೊಫೆಸರ್ ಏನಂದರು, I have very bad news for all the type A people ಅಂತ ಅಂದರು. ನಾವೆಲ್ಲ ಕುತೂಹಲಿತವಾಗಿ ಕೇಳ್ತಾ ಇದ್ವಿ. ಸೊ ಅವ್ರು ಹೇಳೋ ಪ್ರಕಾರ ಈ ದೊಡ್ಡ ದೊಡ್ಡ ಕಾರ್ಪೊರೇಷನನ್ನು CEOಗಳು, ವಿಜ್ಞಾನಿಗಳು ಮತ್ತು ದೊಡ್ಡ ದೊಡ್ಡ ಡಾಕ್ಟ್ರುಗಳು ಇವರೆಲ್ಲ ಟೈಪ್ ಬಿ ಪರ್ಸನಾಲಿಟಿಯವರಂತೆ. ಸೊ ನೀವು ಯಾರ್ಯಾರು ಟೈಪ್ ಎ ಅಂತ ಕೈ ಎತ್ತಿದ್ರಿ, you can do all that you want, but you can only do so much ಅಂತ ಅವರು ತಮಾಷೆಗೆ ಅವತ್ತು ಹೇಳಿದ್ದು ನನಗಿನ್ನೂ ಚೆನ್ನಾಗಿ ನೆನಪಿದೆ. ಹಾಗಾಗಿ whatever the personality you may be, A or B, doesn't matter. Using this staycation you can buy some time. In the process you can stop or gain some time ಅಂತ ನಾನು ಈ ವಾರ ಕಂಡುಕೊಂಡ ಸತ್ಯ. ಇಂಥ ಟೈಮಲ್ಲೇ ನೀವು ಯಾವುದೋ ಒಂದು ಕಾದಂಬರಿಯ ನಾಯಕ ಅಥವಾ ನಾಯಕಿ ಅವರ ಮನಸ್ಸಿನ ಹಿಂದ್ಗಡೆ ಹೋಗಿ ಯಾವುದೋ ಒಂದು ಸನ್ನಿವೇಶದಲ್ಲಿ ಅವ್ರು ಹೇಗೆ ಬಿಹೇವ್ ಮಾಡಿದರು ಅಂತ ಯೋಚನೆ ಮಾಡ್ಬೋದು. ಮತ್ತೊಮ್ಮೆ ಆ ಪುಟಗಳನ್ನು ಓದ್ಕೊಂಡು ಬರ್ಬೋದು. ಹೀಗೆ ಯಾವುದೋ ಒಂದು ಸಿನಿಮಾದಲ್ಲಿ ಯಾವುದೋ ನಾಯಕ ಅಥವಾ ಯಾವುದೋ ಖಳನಾಯಕ ಅವನು ಹೇಗೆ ಆ್ಯಕ್ಟ್ ಮಾಡಿರ್ತಾನೆ ಅನ್ನೋದ್ರ ಬಗ್ಗೆ ಮತ್ತೊಮ್ಮೆ ಹೋಗೋದನ್ನು ಅಬ್ಸರ್ವ್ ಮಾಡ್ಕೊಂಡು ಬರ್ಬೋದು. ಅಥವಾ ಯಾವುದೂ ಬೇಡ, ಸುಮ್ಮನೆ ನೀವು ಸೂಪರ್ ಮಾರ್ಕೆಟಿಗೆ ಹೋಗಿರ್ತೀರಲ್ವ, ಎಷ್ಟೋ ಸರ್ತಿ ಅಲ್ಲಿ ಯಾರಿಗೂ ಒಂದು ಅಕ್ಷರ ಮಾತಾಡಿಸದೆ, ಈಗಂತೂ ಸೆಲ್ಫ್ ಚೆಕ್ಔಟ್ ಬಂದ ಮೇಲೆ ಅಲ್ಲಿಂದ ಸಾಮಾನು ತೊಗೊಂಡು ಹಾಗೆ ಚೆಕ್ಔಟಲ್ಲಿ ಬಂದಿರ್ತೀರಲ್ಲ, ಇನ್ಸ್ಟೆಡ್ ಆಫ್ that ಒಂದು ನಿಮಿಷ ಟೈಮ್ ತೊಗೊಂಡು how are you ಅಂತ ಚೆಕ್ಔಟ್ ಕ್ಲರ್ಕಿಗೆ ಕೇಳಿ. It will make such a big difference. ಹಾಗೆಯೇ ನೀವು ಡೆಂಟಿಸ್ಟ್ ಆಫೀಸಿಗೆ ಏನಾದರೂ ಹೋದರೆ ಒಂದು ನಿಮಿಷ ಟೈಮ್ ತೊಗೊಂಡು ಆ ಕ್ಲರ್ಕ್ಗಳಿಗೆ ಅಥವಾ ಅವರಿಗೆ ಒಂದು ನಿಮಿಷ ಮಾತಾಡಿಸಿ, how is your daughter, how is your son ಅಂತ ಕೇಳಿ. It makes a lot of difference. ನೀವು ಬರೀ ಟೈಪ್ ಎ ಪರ್ಸ್ನಾಲಿಟಿಯಾಗಿ hey I am just here for an appointment, ನನ್ನ ಕೆಲಸ ಆದಮೇಲೆ ನಾನು ಹೋಗ್ತೀನಿ ಅಂದರೆ ಅದು transaction, there is nothing wrong in it. On the other hand, ಒಂದು ಮಾನವೀಯ ನೆಲೆಯಲ್ಲಿ ಪ್ರತಿಯೊಬ್ಬರಿಗೂ ಒಂದು ಪರ್ಸ್ನಲ್ ಮುಖ ಇರುತ್ತೆ. ಅದನ್ನು ನಾವು ಒಂದು ನಿಮಿಷ ರೆಕಗ್ನೈಸ್ ಮಾಡಿದ್ರೆ it makes a significant difference ಅನ್ನೋದು ನನ್ನ ಒಪಿನಿಯನ್ ಅಷ್ಟೇ. So what is that we have to learn here today? ಒಂದು, ಬ್ಯುಸಿ ವೆಕೇಷನ್ ಮಾಡಿಕೊಂಡು ಆ ಕೆಲಸ ಮಾಡ್ತೀನಿ, ಈ ಕೆಲಸ ಮಾಡ್ತೀನಿ, ಹೀಗೆ ಮಾಡ್ತೀನಿ ಅಂತ ಪ್ಲ್ಯಾನ್ ಮಾಡ್ಕೊಂಡು ಮಾಡೋದ್ರಲ್ಲಿ there is nothing wrong. On the other hand, vacation ಅನ್ನೋದು ನೀವು ದಿನನಿತ್ಯ ಮಾಡೋ ರಟ್ ಅಥವಾ ದಿನನಿತ್ಯ ಮಾಡೋ ಕೆಲಸ ಕಾರ್ಯಗಳಿಂದ ಒಂದು ಬಿಡುಗಡೆ ಸಿಗಬೇಕಷ್ಟೇ ನಿಮಗೆ, ಮಾನಸಿಕವಾಗಿ, ದೈಹಿಕವಾಗಿ ಹಾಗೂ ಸಾಮಾಜಿಕವಾಗಿ.
So hopefully you get to see more and more such opportunity. ಅದರಿಂದ we will all become better personal ಅನ್ನೋದು ಇವತ್ತಿನ ತತ್ವ ಅಷ್ಟೇ. Let me know when you have a staycation how you feel about it.